ಹೃದಯಾಘಾತವಾದಂತಹ ಸಂದರ್ಭದಲ್ಲಿ ಇಸಿಜಿ ಪರೀಕ್ಷೆ ಮಾಡಲಾಗುತ್ತದೆ. ಆದರೆ ಇಸಿಜಿ ಪರೀಕ್ಷೆಯಿಂದ ಸ್ಪಷ್ಟವಾಗಿ ದೃಢವಾಗುವುದಿಲ್ಲ ಹೃದಯ ಸಂಬಂಧಿ ಕಾಯಿಲೆ. ಇದ್ದು ಧೂಮಪಾನದ ಅಭ್ಯಾಸವಿದ್ರೆ ಟಿಎಂಟಿ ಮಾಡಬೇಕು. ರಾಜ್ಯದ ಯಾವ ತಾಲೂಕು ಆಸ್ಪತ್ರೆಯಲ್ಲೂ ಟಿಎಂಟಿ ವ್ಯವಸ್ಥೆ ಇಲ್ಲ ಎಂದು ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಧನಂಜಯ ಸರ್ಜಿ ಹೇಳಿದ್ದಾರೆ. ವಿಧಾನ ಪರಿಷತ್ನಲ್ಲಿ ಈ ವಿಷಯ ಪ್ರಸ್ತಾಪಿಸಿದ ಅವರು, ಹೃದಯಾಘಾತದಿಂದ ಲಕ್ಷಣ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳನ್ನು ಗುರುತಿಸುವುದಕ್ಕೆ ಟ್ರೋಪೋನಿನ್ I ಪರೀಕ್ಷೆ ಮಾಡಲಾಗುತ್ತದೆ. ಆದರೆ ರಾಜ್ಯದ ಟ್ರೋಪೋನಿನ್ I ರಾಜ್ಯದ ಯಾವ ತಾಲೂಕು ಆಸ್ಪತ್ರೆಯಲ್ಲೂ ಕೂಡ ಲಭ್ಯವಿಲ್ಲ ಎಂದರು. ಹೃದಯಾಘಾತವನ್ನ ಕಂಡುಹಿಡಿಯಲು ಇನ್ನೊಂದು ಉತ್ತಮ ಪರೀಕ್ಷೆ ಎಂದರೆ ಟ್ರೋಪೋನಿನ್ I ಪರೀಕ್ಷೆ. ಟ್ರೋಪೋನಿನ್ I ಎನ್ನುವುದು ಹೃದಯ ಸ್ನಾಯು ಮತ್ತು ಅಸ್ಥಿ ಪಂಜರದ ಸ್ನಾಯುಗಳಲ್ಲಿ ಕಂಡುಬರುವ ಒಂದು ಪ್ರೋಟೀನ್ ಅಂಶ. ಹೃದಯಾಘಾತದ ಸಂದರ್ಭದಲ್ಲಿ ಈ ಪ್ರೋಟೀನ್ ಹೆಚ್ಚಾಗುತ್ತದೆ. ಹೃದಯಾಘಾತವಾದಾಗ ಅವರ ರಕ್ತದಲ್ಲಿ ಈ ಪ್ರೋಟೀನ್ ಪರೀಕ್ಷೆ ಮಾಡಬೇಕು. ಆ ಪ್ರೋಟೀನ್ ಹೆಚ್ಚಿದ್ರೆ ಅವರಿಗೆ ಹೃದಯಾಘಾತ ಆಗಿದೆ ಎಂದು ದೃಢವಾಗುತ್ತೆ. ಆದ್ರಿಂದ ಟ್ರೋಪೋನಿನ್ I ಪರೀಕ್ಷೆ ರಾಜ್ಯದ ಎಲ್ಲಾ ತಾಲೂಕು ಆಸ್ಪತ್ರೆಗಳಲ್ಲಿ ಲಭ್ಯವಿರುವ ವ್ಯವಸ್ಥೆಯನ್ನ ಸರ್ಕಾರ ಮತ್ತು ಆರೋಗ್ಯ ಇಲಾಖೆ ಮಾಡಬೇಕು ಎಂದು ಹೇಳಿದ್ದಾರೆ.
2023-24ರಲ್ಲಿ 229 ಜನ ಮರಣ ಹೊಂದಿದ್ದಾರೆ. ಕ್ರಿಟಿಕಲ್ ECG 2489. 2024-25ರಲ್ಲಿ 6767 ಕ್ರಿಟಿಕಲ್ ECG ಇದೆ, 608 ಜನ ಮರಣ ಹೊಂದಿದ್ದಾರೆ. ಸ್ಟಾಟಿಸ್ಟಿಕ್ಸ್ ಪ್ರಕಾರ 2022ರಲ್ಲಿ 5800 ಜನ ಮರಣ ಹೊಂದ್ತಾರೆ. 2023ರಲ್ಲಿ 15,000 ಜನ ಹಾರ್ಟ್ ಅಟ್ಯಾಕಿಂದ ಮರಣ ಹೊಂದ್ತಾರೆ. 2024-25ರಲ್ಲಿ 17,000 ಜನ ಹಾರ್ಟ್ ಅಟ್ಯಾಕಿಂದ ಮರಣ ಹೊಂದಿದ್ದಾರೆ. ಜಯದೇವದ ಒಂದು ಸ್ಟಡಿ ಇದೆ, 61,299 ಜನ ಹಾರ್ಟ್ ಅಟ್ಯಾಕ್ ಅದರಲ್ಲಿ 60% smoking, 10% diabetes, 10% hyper tension, 10% previous cardiac illness ಇದ್ದ ಪೇರೆಂಟ್ಸ್ ಇದ್ದರೆ ಆಗುತ್ತೆ ಅಂತ ಹೇಳಿ. ಆದರೆ ಇಲ್ಲಿ ಒಂದು ಉಲ್ಲೇಖ ಒಂದು ಮಾಡಲಿಕ್ಕೆ ಇಷ್ಟಪಡ್ತೀನಿ ಮಾನ್ಯ ಸಭಾಪತಿಗಳೇ. ಇದು ECG ಟೆಸ್ಟನ್ನು ಮಾಡ್ತಾರೆ, ಬಟ್ ECG test confirmatory ಆಗಲ್ಲ. ಬೆಸ್ಟ್ ಸ್ಕ್ರೀನಿಂಗ್ ಟೆಸ್ಟ್ ಅಂದರೆ ಎರಡು, for example cardiac previous history ಇದ್ದು ಮತ್ತು ಸ್ಮೋಕಿಂಗ್ ಹ್ಯಾಬಿಟ್ ಇದ್ದರೆ ಅವರಿಗೆ TMT ಮಾಡಬೇಕು. ಯಾವ ತಾಲೂಕು ಆಸ್ಪತ್ರೆಯಲ್ಲಿ TMT ಇದೆ ಅಂತ ದಯವಿಟ್ಟು ಮಾನ್ಯ ಸಚಿವರು ಉಲ್ಲೇಖ ಮಾಡಬೇಕು. ನನ್ನ ಪ್ರಕಾರ ಯಾವ ತಾಲೂಕು ಹೆಡ್ ಕ್ವಾರ್ಟರಲ್ಲೂ TMT machine ಇಲ್ಲ. ಅಕಸ್ಮಾತ್ ಇದ್ದಿದ್ದು ಇಲ್ಲ ಅಂತಂದರೆ ಅಟ್ಲೀಸ್ಟ್ ABRK ಅಂಡರಲ್ಲಿ ಯಾವ ಆಸ್ಪತ್ರೆಯಲ್ಲಿ TMT ಇದೆ ಅದನ್ನು ಕವರ್ ಮಾಡಿದ್ರೆ ರಾಜ್ಯದ ಜನತೆಗೆ ಬಹಳ ಅನುಕೂಲ ಆಗ್ತದೆ ಅಂತ ಈ ಸಮಯದಲ್ಲಿ ಮಾನ್ಯ ಆರೋಗ್ಯ ಸಚಿವರಿಗೆ ಒತ್ತಾಯಿಸ್ತಿದ್ದೇನೆ. ಎರಡನೇದು ಸ್ಪೆಸಿಫಿಕ್ ಟೆಸ್ಟು. ಸ್ಪೆಸಿಫಿಕ್ ಅಂದರೆ ಹಾರ್ಟ್ ಅಟ್ಯಾಕ್ ಆಗಿದೆ, ಡೌಟ್ಫುಲ್ ECG ಅಂದರೆ ಟ್ರೋಪೋನಿನ್ I ಅನ್ನೋದು ಒಂದು ಸ್ಪೆಸಿಫಿಕ್ ಟೆಸ್ಟ್. ಅಂದರೆ 90% ಸ್ಪೆಸಿಫಿಸಿಟಿ ಆ್ಯಂಡ್ ಸೆನ್ಸಿಟಿವಿಟಿ ಇದೆ. ಆ ಟ್ರೋಪೋನಿನ್ ಐನ ಯಾವ ತಾಲೂಕು ಹಾಸ್ಪಿಟ್ಲಲ್ಲೂ ಇಲ್ಲ ಮಾನ್ಯ ಸಭಾಪತಿಗಳೇ. ಆ ಟ್ರೋಪೋನಿನ್ I test ಏನಾದ್ರು ಮಾಡಿತ್ತು ಆಯಿತು ಅಂದರೆ ಖಂಡಿತವಾಗ್ಲೂ ಐಡೆಂಟಿಫಿಕೇಶನ್ ಆಫ್ ಹಾರ್ಟ್ ಡಿಸೀಸು ಬೇಗ ಆಗ್ತದೆ.